ಕೂಡ ಖುಷಿ ಮದುವೆ ಅಂದ್ರೆ, ಹೌದಲ್ರಿ? ಮದುವೆ ಅಂದ್ರೆ ಬಹಳ ಖುಷಿ ಇರ್ತದ. ಆದ್ರೆ ನಾವಂತೀವಿ ಏನಂತ, ಮದುವೆ ಆದ ಬಳಿಕ ಸಂಸಾರಸ್ಥರಾಗ್ತಾರೆ, ಮದುವೆ ಆಗಿಲ್ಲ ಅಂದ್ರ ಸನ್ಯಾಸಿ ಅಂತ ಕರೀತಾರೆ, ಹೌದಲ್ರಿ? ಮದುವೆ ಆದ್ರ ಸಂಸಾರಸ್ಥರು, ಮದುವೆ ಆಗ್ಲಿಲ್ಲ ಅಂದ್ರ ಸನ್ಯಾಸಿಗಳು ಅಂತಾರೆ. ಮತ್ತ ಇದ್ರೊಳಗೆ ಯಾವುದು ಚಲೋ ಹೇಳ್ರಿ ಯವ್ವ? ಸನ್ಯಾಸಿ ಚಲೋನೋ ಏನ ಸಂಸಾರ ಚಲೋನೋ? ಅಲ್ಲ ಯವ್ವ, ಇನ್ನ ಮದುವೆ ಆಗಿಲ್ಲ, ಇನ್ನ ಗಂಡ ಬಂದಿಲ್ಲ ನಿನಗ. ಮದುವೆ ಆಗಿಲ್ಲ, ಇನ್ನ ಗಂಡ ಬಂದಿಲ್ಲ, ಎಷ್ಟು ಅನುಭವ ಆಗೈತೆ ನೋಡ ಹುಡುಗಿ. ಅದಕ್ಕೆ ಅವಳು ನೋಡೋ ಮತ್ತೆ ಹೆಂಗಂತ ಏನೋ ಅನುಭವ ಆಗಿರ್ತೈತೆ ಅಂತ. ಅನುಭವ ಆದ್ರೆ ಹೇಳ್ಬೇಕು, ಏನ್ರಿ ಸಂಸಾರ ಚಲೋ ಇಲ್ಲ ಸನ್ಯಾಸಿ ಚಲೋ, ಹೌದಲ್ರಿ? ಹಿಂಗೆಲ್ಲ ಅಂತಿರ್ತಾರೆ, ಸನ್ಯಾಸಿ ಚಲೋ ಸಂಸಾರ ಚಲೋ. ನಾನು ಅಂತೀನಿ ಏನಂತ, ನೀವೆಲ್ಲ ಅಂತಿರ್ತೀರಿ ಏನಂತ. ನನಗೆ ನೀವು ಏನಂದ್ರಿ ಈಗ, ಪಾಪ ಹುಡುಗಿ ಹೇಳ್ತಿ ಬಿಡ್ರಿ ಸಂಸಾರ ಚಲೋ ಅಂತ ಅಂತ. ಅದು ಹೆಂಗೆ ಹೇಳ್ತೇವೆ ಗೊತ್ತಿಲ್ಲ. ನಾನು ನಿಮ್ಮನ್ನ ಕೇಳ್ತೀನಿ, ಸಂಸಾರ ಚಲೋನೋ ಸನ್ಯಾಸಿ ಚಲೋ ಹೇಳ್ರಿ. ಹೆಂಗೆ ಹೇಳ್ರಲ್ಲ ಮತ್ತೆ. ಈಗ ನಾವ್ಯಾರು ಸನ್ಯಾಸಿಗಳಲ್ಲ, ಇನ್ಕ್ಲೂಡಿಂಗ್ ಅಲ್ಸಸ್ಸು ನನ್ನ ಹಿಡ್ಕೊಂಡು ಹೇಳಕತ್ತೀನಿ. ಇಲ್ಲಿ ಯಾರೂ ಕೂಡ ಸನ್ಯಾಸಿಗಳಿಲ್ಲ, ಇಲ್ಲಿ ಯಾರೂ ಕೂಡ ಸನ್ಯಾಸಿಗಳಿಲ್ಲ, ಎಲ್ಲರೂ ಸಂಸಾರಸ್ಥರದೀವಿ. ಆದ್ರೆ ನಮಗೊಂದು ಪ್ರಶ್ನೆ ಏನಂತ ತಿಳ್ಕೊಂಡಂದ್ರ, ಸನ್ಯಾಸಿ ಆದ್ರ ಚಲೋ ಆಕಿತ್ತೋ ಏನು ಸಂಸಾರ ಆದ್ರ ಚಲೋ ರೀ? ಮಾತಾಡ್ರಿ. ಬಹಳ ಚಲೋ ಉತ್ತರವನ್ನು ಕೊಟ್ಟರು. ಒಂದ್ಸರಿ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಒಳ್ಳೆಯ ಗಂಡ ಸಿಕ್ಕರ ಯವ್ವ, ಒಳ್ಳೆಯ ಅತ್ತೆ ಮಾವ ಸಿಕ್ಕರ, ಒಳ್ಳೆಯ ಮಕ್ಕಳು ಹುಟ್ಟಿದ್ರ ಸಂಸಾರ ಚಲೋ, ಹೌದ್ರೆ? ಒಳ್ಳೆಯ ಗಂಡ ಸಿಗಬೇಕು, ಒಳ್ಳೆಯ ಅತ್ತೆ ಮಾವ ಸಿಗಬೇಕು, ಒಳ್ಳೆಯ ಮಕ್ಕಳು ಹುಟ್ಟಬೇಕು. ಮತ್ತು ನಿಮಗೆ ಮುಂದೆ ಮಕ್ಕಳ ಮದುವೆ ಮಾಡಿದ ಬಳಿಕ ಒಳ್ಳೆಯ ಸೊಸಿನೂ ಕೂಡ ಬರಬೇಕು. ಒಳ್ಳೆಯ ಸೊಸಿ ಸಿಕ್ಕಾಗ ಮಾತ್ರ ನಿಮ್ಮ ಸಂಸಾರ ಚೆನ್ನಾಗಿರ್ತೈತಿ. ಮತ್ತು ಗಂಡ ಚಲೋ ಇರಬೇಕು, ಇವಾಗ ಗಂಡ ಚೆನ್ನಾಗಿರ್ಬೇಕು, ಏನೂ ತಗೋಬಾರ್ದು, 50 ರೂಪಾಯಿ ಚಹಾ ಕುಡಿಬಾರ್ದು, ಅರ್ಥ ಆಕೈತಲ್ಲ? ಆರಾಮಾಗಿರ್ಬೇಕು, ಚಲೋ ಎತ್ತ ಗಂಡ ಹೆಂಡತಿ ಒಳಗೊಂದು ಬಾಂಧವ್ಯ ತುಂಬಿಕೊಂಡಿರ್ಬೇಕು. ಅಂತವ ಸಂಸಾರ ಇತ್ತಂದ್ರೆ ಚಲೋ ಚಲೋ. ಆದ್ರ ಸನ್ಯಾಸಿ ಯಾಕೆ ಚಲೋ ಇಲ್ಲ? ದಾಸಿಮಯ್ಯರನ್ನ ಕೇಳಿದ್ರಂತ, ಸನ್ಯಾಸಿ ಚಲೋನೋ ಸಂಸಾರ ಚಲೋ ಅಂತ ತಿಳ್ಕೊಂಡು ಕೇಳಿದಾಗ ದಾಸಿಮಾರೇ ಹೇಳಿದಂತ, ಸಂಸಾರನೇ ಚಲೋ ಅಂತ ಹೇಳಿದ, ಸಂಸಾರನೇ ಶ್ರೇಷ್ಠ ಅಂತ ತಿಳ್ಕೊಂಡು ಹೇಳಿದ. ಯಾಕೆ ಶ್ರೇಷ್ಠ ಅಂತ ತಿಳ್ಕೊಂಡಂದ್ರ ಸಂಸಾರ ಬಹಳ ಶ್ರೇಷ್ಠ, ಸನ್ಯಾಸಿ ಘನಘೋರ ಕಷ್ಟ ಅಂದ್ರ ಅವ್ರು. ಯವ್ವ, ಸನ್ಯಾಸಿ ಘನಘೋರ ಕಷ್ಟ, ಎಷ್ಟು ಕಷ್ಟ ಇರ್ತದ ಅಂತ ತಿಳ್ಕೊಂಡ್ರೆ ಸನ್ಯಾಸಿ ಆದಾಗ ಅದೇಂಗ್ ಕಷ್ಟ ಇರ್ತೈತ್ರಿ ಅಜ್ಜರ ಅಂದ್ರೇನ? ಏನ್ರಿ ಅದೇಂಗ್ ಕಷ್ಟ ಇರ್ತೈತಿ? ಆರಾಮಾಗಿ ಕಾರ್ನ್ಯಾಗ ಬರ್ತಾರ, ಆರಾಮಾಗಿ ಊಟ ಮಾಡ್ತಾರ, ಆರಾಮ್ ನಿದ್ದೆ ಮಾಡ್ತಾರ, ಏನು ಇರ್ತೈತೆ ಅವ್ರಿಗೆ? ಅವ್ರಿಗೇನು ತಂದು ಹಾಕೋದಿರ್ತೈತೆ, ಬಂದು ಹಾಕೋದಿರ್ತೈತೆ, ಭಕ್ತರು ಹೋಗಿ ಕೊಡ್ತಾರ, ದಕ್ಷಿಣೆ ಕೊಡ್ತಾರ, ಆರಾಮಾಗಿ ಇದು ಮಾಡ್ತಾರ, ಅವ್ರೇನು ಚಂದಾಗಿರ್ತಾರಲ್ರಿ, ಮತ್ತು ಅವ್ರಿಗೇನು ಕಷ್ಟ ಐತೆ ಅಂತ ತಿಳ್ಕೊಂಡ್ರೇನು? ಇವ ಅವ್ರಿಗೆ ಕಷ್ಟದ, ಅವ್ರಿಗೆ ಹೇಳ್ಕೊಳಕ್ ಆಗಂಗಿಲ್ಲ. ಅವರು ದಾರಿ ಹೆಂಗಿರ್ತದ ಅಂತ ತಿಳ್ಕೊಂಡಂದ್ರ ಮುಳ್ಳಿನ ಹಾಸಿಗಿರ್ತದ, ಅವ್ರ ದಾರಿ ಮುಳ್ಳಿನ ದಾರಿ ಇರ್ತದ. ಆದ್ರೆ ಅವರು ಕುಳಿತುಕೊಳ್ಳುವಂತ ಜಾಗ ಹೆಂಗಿರ್ತದ ಅಂತ ತಿಳ್ಕೊಂಡಂದ್ರ ಮುಳ್ಳಿನ ಮೇಲೆ ಕುಳಿತುಕೊಳ್ಬೇಕು. ಪ್ರತಿಯೊಂದು ಕೂಡ ಕ್ಷಣ ಕ್ಷಣದಗಳು ಕೂಡ ಒಂದಿಷ್ಟು ಹೆಜ್ಜೆಯನ್ನು ಇಡಬೇಕಾದ್ರೆ ನೋಡಿ ಇಡಬೇಕು, ಅವ್ರು ನೋಡಿ ಇಡಬೇಕು, ಹಂಗ ಬರಂಗಿಲ್ಲ. ಅದಕ್ಕೆ ನಾವು ಅಂತಿರ್ತೀವಿ ಭಾಳ ಚಲೋ ಅಂತ ತಿಳ್ಕೊಂಡು, ಅವ್ರೆಷ್ಟು ಕಷ್ಟ ಇರ್ತದ ಅಂತ ತಿಳ್ಕೊಂಡಂದ್ರ ಯವ್ವ ಈಗ ಹೂವಿನ ಸರ ತಂದು ಹಾಕಿಬಿಡ್ತಾರೆ, ಹೂವಿನ ಸರ ತಂದು ಹಾಕಿಬಿಡ್ತಾರೆ. ಎಲ್ಲಿ ಕೊಳ್ಳ ಹಿಂಗ ಅಜ್ಜವ್ರು ಬಂದಾರ, ಅಜ್ಜರ ಕೊಳ್ಳ ಹೂವಿನ ಸರ ಹಾಕಿದ್ರು. ಹಾಕಿದ ಬಳಿಕ ಅದು ಗುಲಾಬಿನ ಹೂವಿನ ಸರ, ಅದು ಏನಾಗಿತ್ತು, ಹಾಕಿದ ಬಳಿಕ ಎಲ್ಲರೂ ಹಿಂಗೆ ಮಕ್ಳು ನಿಂತ್ಕೊಂಡು ಫೋಟೋ ತಕ್ಷಣ ಕತ್ತಿದ್ರು. ಆ ಹೂವಿನ ಸರದ ಏನಂತ ತಿಳ್ಕೊಂಡು ಸಣ್ಣ ಸಣ್ಣ ಇವು ಕೆಂಪಿರಿ ಬಿದ್ದರು. ಅವು ಇರಿವಿ ಕಡೆಕತ್ತೇವ ಅವ್ರನ್ನ, ಇರಿವಿ ಕಡೆಕತ್ತವ. ಇರಿವಿ ಕಡದ್ರು ಕೂಡ ಅವ್ರು ಏನಂತ ತಿಳ್ಕೊಂಡಂದ್ರ ಆ ಫೋಟೋ ತೆಗಿಯವನಾಕತ್ತೇನ, ಅಜ್ಜರ ಸ್ವಲ್ಪ ಸ್ಮೈಲ್ ರೀ, ಅಜ್ಜರ ಸ್ವಲ್ಪ ಸ್ಮೈಲ್ ರೀ ಅಂತ. ಒಳಗೆ ಅವ್ರ ಕಷ್ಟನ ಗೊತ್ತಾಗವಲ್ಲ. ಅಜ್ಜರ ಸ್ಮೈಲ್, ಫೋಟೋದ ಸಲುವಾಗಿ ಸ್ಮೈಲ್ ಕೊಡ್ಬೇಕಾಕೈತೆ, ಒಳಗ ಇರ್ಬಿ ಕಡಿತೆ ಅಂತ ತಿಳ್ಕೊಂಡು ಗೊತ್ತೇ ಇಲ್ಲ, ಹೌದಲ್ಲ? ಹಂಗ ಸನ್ಯಾಸಿ ಜೀವನ ಎಷ್ಟು ಚಲೋ ಇರ್ತದ ಅಂತ ತಿಳ್ಕೊಂಡಂತ ಬಳಿಕ ನಾವು ನೀವುಗಳೆಲ್ಲ ಎಲ್ಲ ಅನ್ಕೊಂಡಿರ್ತೀವಿ, ಏನಂತ ಅಂತ ತಿಳ್ಕೊಂಡಂದ್ರ ಹಿಂಗ ಇರ್ತದ ಅಂತ ತಿಳ್ಕೊಂಡು ಅನ್ಕೊಂಡಿರ್ತೀವಿ. ಆದ್ರ ಒಳಗೆ ಬಹಳ ಕಷ್ಟ ಇರ್ತದ. ಆದ್ರ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು ಏನಂತ ಅಂತ ತಿಳ್ಕೊಂಡಂದ್ರ ಸನ್ಯಾಸಿ ಜೀವನಕ್ಕಿಂತ ಸಂಸಾರನೇ ಬಹಳ ಶ್ರೇಷ್ಠ ಅಂತ ತಿಳ್ಕೋಬೇಕು, ಸನ್ಯಾಸಿನೇ ಬಹಳ ಶ್ರೇಷ್ಠ ಅಂತ ತಿಳ್ಕೋಬೇಕು. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡಂದ್ರ ಸನ್ಯಾಸಿಕ್ಕಿಂತ ಸಂಸಾರ. ಅದಕ್ಕೆ ಅವ್ರು ಹೇಳ್ತಾರ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವನಿಗೆ ಎನ್ನುವ ಹಾಗೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ತಿಳ್ಕೊಂಡು ಕರೆಯುತ್ತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತಬಪ್ಪುವುದು ಶಿವನಿಗೆ ಅಂತಾರೆ. ಸತಿಪತಿಗಳು ಒಂದಾದ ಭಕ್ತಿ, ಯವ್ವ ಸತಿಪತಿಗಳು ಒಂದಾಗಿರ್ಬೇಕು, ಗಂಡ ಹೆಂಡತಿ ಒಬ್ರಿಗೊಬ್ಬರು ಅನುಸರಿಸ್ಕೊಂಡು ಹೋಗ್ಬೇಕು. ಯವ್ವ ನಾ ಹೇಳಕತ್ತಿ ಈ ಕಡೆ ಮಾತು ಈ ಕಡೆ ನೋಡ್ರಲ್ಲ, ನಾ ಹೇಳೋದಕ್ಕೆ ತಿಳಿತೈತಲ್ಲ. ಸತಿಪತಿಗಳು ಹೆಂಗಿರ್ಬೇಕು ಹೇಳ್ರಿ? 63 63 ಆಗಿರಬಾರ್ದು, 36 36 ಆಗಿರಬಾರ್ದು. ಇದು 6 ಈ ಕಡೆ ಇರ್ತೈತಿ, ಅದು 3 ಈ ಕಡೆ ಇರ್ತೈತಿ. ಹೆಂಡತಿ ಮುಖ ಇತ್ತಾಗ, ಗಂಡನ ಮುಖ ಇತ್ತಾಗ, ಹಂಗಾಗಿರಬಾರ್ದು. 63 ಆಗಿರ್ಬೇಕಂತ ಸಂಸಾರ. ಮನಿ ಒಳಗೆ ಐತೋ ಇಲ್ಲೋ ಹಂಗ ಜೀವನ ಮಾಡ್ಕೊಂಡು ಹೋಗ್ಬೇಕು. ಇದ್ರು ಜೀವನ ಮಾಡಬೇಕು, ಇಲ್ಲದಕ್ಕೂ ಜೀವನ ಮಾಡಬೇಕು. ಮಂದಿ ನೋಡಿ ಜೀವನ ಮಾಡಬಾರ್ದು, ಮಂದಿ ನೋಡಿ ನಾವು ಕಲಿಬಾರ್ದಂತ. ಮಂದಿಯ ಒಳಗೆ ನಾವು ಹೆಂಗಂತಿರ್ಬೇಕಂತ ತಿಳ್ಕೊಂಡು ನನ್ನ ಮನಿ ಒಳಗೆ ಏನು ಪರಿಸ್ಥಿತಿ ಅದ ಅದನ್ನು ಅನುಕರಣೆ ಮಾಡ್ಕೊಂಡು ಜೀವನ ಮಾಡುವಂತ ಕೊಂಡು ಹೇಳ್ತಾರ. ಅದಕ್ಕೆ ಅನುಭವಿಗಳೊಂದು ಮಾತು ಹೇಳ್ಕೊಂಡು ಬರ್ತಾರೆ. ಏನಂತ ಅಂದ್ರ, ಬೆಚ್ಚನೆಯ ಮನಿ ಒಳಗ ವೆಚ್ಚಕ್ಕ ಹೊನ್ನಾಗಿ ಇಚ್ಛೆಯಲ್ಲಿ ನಡೆಯುವ ಸತೀರೇ ಸ್ವರ್ಗಕ್ಕ ಕಿಚ್ಚು ಹಚ್ಚಂದ ಸರ್ವಜ್ಞ. ಇವ ಏನಂತಾರ, ಏನಂದ್ರು, ಬೆಚ್ಚನ ಮನಿಯಾಗ, ಬೆಚ್ಚನ ಮನಿ ಒಳಗ ಅವ್ರಂತಾರ ಇಚ್ಛ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯಲ್ಲಿ ನಡೆಯುವ ಸತೀರೇ ಸ್ವರ್ಗಕ್ಕ ಕಿಚ್ಚು ಹಚ್ಚಂದ ಸರ್ವಜ್ಞ. ಎಲ್ಲ ಬೆಂಕಿ ಹಚ್ಚಂದಿವ? ಸ್ವರ್ಗಕ್ಕ ಬೆಂಕಿ ಹಚ್ಚಂದ್ರು. ಬೆಚ್ಚನ ಮನೆಯಾಗ ಏನು ಇರೋದು ಬೇಡ, ಗುಡಿಸಲು ಮನೆಯಾಗಿದ್ರು ಕೂಡ ನೆಮ್ಮದಿ ಇರ್ಬೇಕವ. ಗುಡಿಸಲು ಮನೆಯಾಗದ್ರ ಅಂತ ತಿಳ್ಕೊಂಡ್ರು ಕೂಡ ನೆಮ್ಮದಿ ಇರ್ಬೇಕು, ನೆಮ್ಮದಿ ಜೀವನ ಇರ್ಬೇಕು. ಹಂಗಿರ್ತಾರಲ್ಲ ಹಂಗತ್ತ ಜೀವನ. ಬೆಚ್ಚನ ಮನಿ ಒಳಗ ಗಂಡ ಹೆಂಡತಿ ಕರೆಕ್ಟ್ ಸಣ್ಣ ಚಂದ ಜೀವನ ಮಾಡ್ಕೊಂಡು ಹೋಗುವಂಥದ್ದು ಇರ್ತದಲ್ಲ, ಅದು ಬೆಚ್ಚನ ಮನಿ ಒಳಗ. ಇಚ್ಛೆಯಲ್ಲಿ ನಡೆಯುವ ವೆಚ್ಚಕ್ಕ ಹೊನ್ನಾಗಿ, ಇದ್ದಕ್ಕಿದ್ದಾಗ ಮನೆಯಾಗ ಉಪ್ಪಿಲ್ಲ ಕಾರಿಲ್ಲ ಅಂದ್ರೆ ಏನಾಯ್ತು, ಸ್ವಲ್ಪ ಇದ್ದಕ್ಕಿದ್ದಾಗ ಊಟ ಮಾಡಿ ಮಲ್ಕೊಂಡಾದ್ರ ಸಾಕು ನಮಗ ಇಚ್ಛಕ ಅಂತ ಉಳ್ಕೊಂಡಂತ ವೆಚ್ಚಕ್ಕ ಹೊನ್ನಾಗಿ ಇಚ್ಛೆಯಲ್ಲಿ ನಡೆಯುವ ಸತಿ ಇರೇ ಸ್ವರ್ಗಕ್ಕೆ ಏನಂದ್ರಿವ ಬೆಂಕಿ ಹಚ್ಚಂದ್ರ ನೋಡವ್. ನೀವು ಗಂಡ ಹೆಂಡತಿ ಚಂದ ಆಗಿದ್ರಪ್ಪ ಅಂತ ತಿಳ್ಕೊಂಡು ಸ್ವರ್ಗಕ್ಕೆ ಬೆಂಕಿ ಹಚ್ಚರಿ, ಬ್ಯಾಡ ಅನ್ನಂಗಿಲ್ಲ. ಅವ್ರು ಹೇಳಕತ್ತಾರ, ನಾನು ಹೇಳಕತ್ತಿಲ್ಲ. ಅದಕ್ಕ ಮದುವೆ ಆದ ಬಳಿಕ ಇಲ್ಲೇನಂತ ತಿಳ್ಕೊಂಡ್ರೆ ಮಿಥಿಲಾ ನಗರದಲ್ಲಿ ಮದುವೆ, ಜನಕರಾಜನ ಮಗಳು ಜಾನಕಿಯನ್ನ ಮದುವೆ ಆದ ಬಳಿಕ ಅಯೋಧ್ಯದ ಪುರದ ಒಡೆಯ ದಶರಥ ಮಹಾರಾಜ, ಕೌಶಲ್ಯ, ಕೈಕೆ, ಸುಮಿತ್ರ ಎಲ್ಲರೂ ಕೂಡ ಹಿಂಗೆ ಬಂದಿದ್ದಾರೆ. ರಾಜ ಪ್ರಜೆಗಳೆಲ್ಲರೂ ಕೂಡ ಬಂದರು. ಮದುವೆ ಆತು. ಮದುವೆ ಆದ ಬಳಿಕ ಅಯೋಧ್ಯಪುರಕ್ಕ ಯವ ಅಯೋಧ್ಯದ ಪುರಕ್ಕ ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಲ್ಲಲ್ಲಲ್ಲೇ ಕಾಡಿನ ಅರಣ್ಯದೊಳಗೆ ಅಲ್ಲಲ್ಲೇ ವಸ್ತಿ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೋತ ಬರ್ತಾರೆ. ಮಾಡ್ಕೋತ ಬಂದು ಏನಂತ ತಿಳ್ಕೊಂಡಂದ್ರೆ ಅಯೋಧ್ಯಪುರವನ್ನ ಸೇರ್ತಾರೆ. ಅಯೋಧ್ಯಪುರವನ್ನ ಸೇರ್ತಾರೆ. ಆದ್ರೆ ಹೇಗೆ ಹೆಂಗೆ ಸೇರ್ತಾರೆ? ಆ ಭವ್ಯವಾಗಿರುವಂಥ ಮೆರವಣಿಗೆ ಮುಖಾಂತರವಾಗಿ ಅವರನ್ನ ಬಹಳಷ್ಟು ಮೆರವಣಿಗೆ. ಈಗ ಹೆಂಗ ನೀವು ರೊಟ್ಟಿ ಬುತ್ತಿ ಜಾತ್ರೆ ಮಾಡ್ಕೊಂಬಂದ್ರಲ್ಲ, ಬಹಳ ಚಂದ ಮಾಡ್ಕೊಂಬಂದ್ರಿ ಅವು, ಹೌದಲ್ಲ? ಅವು ಬಹಳ ಚಂದ ರೊಟ್ಟಿ ಮಾಡ್ಕೊಂಬಂದ್ರಿ, ಬಹಳ ಚಂದ ರೊಟ್ಟಿ ಮಾಡ್ಕೊಂಬಂದ್ರಿ. ಯವ್ವ ಬುತ್ತಿ ಎಂಥ ಬುತ್ತಿ ಇದು? ಎಂಥ ಬುತ್ತಿ? ರೊಟ್ಟಿ ಬುತ್ತಿ ಬಾಯ್ಕಿ ಬುತ್ತಿ ಅಲ್ಲ, ರೊಟ್ಟಿ ಬುತ್ತಿ ಜಾತ್ರೆ. ರೊಟ್ಟಿ ಬುತ್ತಿ ಜಾತ್ರೆ. ನೀವೆಷ್ಟು ಪುಣ್ಯವಂತರಂತ ತಿಳ್ಕೊರಿ. ನೀವು ರೊಟ್ಟಿ ಬುತ್ತಿ ಮಾಡ್ಕೊಂಡ್ ಬಂದಿರಲ್ಲ, ನೀವೆಲ್ಲರೂ ಕೂಡ ಬಹಳ ಪುಣ್ಯವಂತರು. ನಿಮಗನ್ನೆಲ್ಲ ಹೇಳತ್ತೀನಿ, ಏನಂತ ತಿಳ್ಕೊಂಡಂದ್ರ ಪುಣ್ಯ ಹೆಂಗ ಬರ್ತಾ ಇದೆ ಅಂತ ತಿಳ್ಕೊಂಡು ಹೇಳತ್ತೀನಿ. ನಿಮಗೇನಪ್ಪ ಅಂದ್ರ ಬುತ್ತಿ ಒಳಗೆ ಎರಡು ಬುತ್ತಿ. ಮನೆ ಒಳಗ ತಾಯಿಗೆ ಮಗ ಹೇಳಿದ್ನಂತ, ಯವ್ವ ನನಗೊಂದು ಬುತ್ತಿ ಕಟ್ಟು, ಮತ್ತ ಒಂದು ಮಣ್ಣಿನ ಬುತ್ತಿ ಕಟ್ಟು, ಒಂದು ನನ್ನ ಬುತ್ತಿ ಕಟ್ಟ ಅನ್ನಂತ. ಯವ್ವ ಮಗ ತಾಯಿಗೆ ಹೇಳಿದಂತ, ಹೊಲಕ್ಕೆ ಹೊಂಟಿದ್ದ. ಆ ಮನೆಗೆ ಏನಂತ ತಿಳ್ಕೊಂಡಂದ್ರೆ ಕಳ್ಳ ಮೆಳಗಿ ಮ್ಯಾಲೆ ಬಂದು ಕಳು ಮಾಡಕ್ ಬಂದಿದ್ದ. ಅವ್ರ ಮೆಳಗಿ ಮೇಲೆ ಬಂದು ಕಳು ಮಾಡ್ಬೇಕು ಈ ಮನಿ ಅಂತ ತಿಳ್ಕೊಂಡು ಮೆಳಗಿ ಮೇಲೆ ಬಂದಿದ್ದಂತ. ಕಳು ಮಾಡಕತ್ತಿದಾಗ ಈ ಮಾತುಗಳನ್ನ ಕೇಳಿದವ ಕಳ್ಳ. ಏನಂತ? ಒಂದು ನನ್ನ ಬುತ್ತಿ, ಒಂದು ಮಣ್ಣಿನ ಬುತ್ತಿ ಕಟ್ಟು ಅಂತ ತಿಳ್ಕೊಂಡಂದಾಗ ಅವನ ಮಾತಿಗೆ ಪರಿಣಾಮ ಬಿತ್ತು. ಏನಿದು ಹಿಂಗಂತಾನಲ್ಲ ಅಂತ ಮಾತಾಡ್ಬಿಡ್ತ. ಹಿಂಗಂತಾನಲ್ಲ ಅಂತ ತಿಳ್ಕೊಂಡು ಕಳು ಮಾಡಕ್ ಬಂದಾವಂತಾನ. ಅವ ಬುತ್ತಿ ಕಟ್ಕೊಂಡು ಹಿಂಗ ಹೊಲಕ್ಕೆ ಹೊಂಟಿದ್ದ, ಹೊಲ್ದಾಕ ಹೋದ. ಆದ್ರೆ ಇವ ಎಲ್ಲೆಲ್ಲ ಹೋಗ್ತಾನ, ಹೊಲಕ್ಕೆ ಹೊಂಟಾನ ಅಂದ ಬಳಿಕ ಅವನಿಂದ ಹಿಂದೆ ಹಿಂದೆ ಹೋದಂತ. ಅವನು ಹಿಂದೆ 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 ಹೋಗಿ ಏನ್ ಮಾಡ್ತಾನ ಅಂತ ತಿಳ್ಕೊಂಡಂದ್ರ ಹೊಲದಾಗ ರಾಶಿ ಇತ್ತು, ರಾಶಿ ಮುಂದೆ ಕುತ್ಕೊಂಡು ಇನ್ನೇನು ಉಣ್ಬೇಕಂತ ತಿಳ್ಕೊಂಡಂತಿದ್ದ. ಊಟ ಮಾಡೋದ್ರಾಗ ಇವ ಕಳ್ಳ ಹೋದ ಅಲ್ಲಿಗೆ. ಕಳ್ಳ ಹೋಗಿ ಅಂತಾನ, ಬಾರೋ ಮರಯ್ಯ, ಈಗ ಉಣ್ಣ ಕೂತಾಗ ನೀವೇನ್ ಮಾಡ್ತೀರಿ? ನಿಮಗ ಪರಿಚಯ ಇರೋದು ಬೇಡ, ನಿಮಗ ಪರಿಚಯ ಇರೋದು ಬೇಡ, ನೀವೇನು ಕರಿತೀರಿ? ಬರ್ರಿ ಅಣ್ಣಾರ ಊಟ ಮಾಡ್ರಿ ಅಂತೀರಿ. ಹೌದ್ರಿ? ನಿಮ್ ಪರಿಚಯ ಇಲ್ಲ ಅಂದ್ರೂ ಕೂಡ ಅವ್ರು ಏನ್ ಮಾಡ್ತೀರಿ? ಬರ್ರಿ ಅಣ್ಣಾರ, ಬರ್ರಿ ಕಾಕ, ಊಟ ಮಾಡಿ ಹೋಗ್ರಿ ಅಂತ ತಿಳ್ಕೊಂಡು ಹಿಂಗ ಅಂತೀರಿ. ಹಂಗ ಅವತ್ತೇನಂತ ತಿಳ್ಕೊಂಡು ರಾತ್ರಿ ಸಮಯ ಅವ ಏನಂತ ತಿಳ್ಕೊಂಡು ಹೊಲ್ದ ರಾಸಿತ್ತು, ಬುತ್ತಿ ಹಿಂಗ್ ಬಿಚ್ಕೊಂಡು ಊಟ ಮಾಡಕತ್ತಿದ್ದ. ಇವ ಕಳ್ಳ ಅವನ ಹತ್ರ ಹೋದ, ಬಾರೋ ಹೆಣ್ಣ ಊಟ ಮಾಡು ಅಂತ ತಿಳ್ಕೊಂಡಂದ. ಅವನಿಗೆ ಒಂದಿಷ್ಟು ಕೊಟ್ಟ, ಉಣ್ಣಾಕ ಕೊಟ್ಟ, ಊಟ ಮಾಡಕತ್ತಿದ, ಉಣ್ಣಾಕತ್ತಿದ, ಉಣ್ಣಾಕತ್ತಿದ. ಉಣ್ಣ ಒಂದು ಏನಂತ ತಿಳ್ಕೊಂಡಂದ ಅವೊಂದು ಮಾತು ಹೇಳಿದ, ಕೇಳಕತ್ತಿದ, ಎಣ್ಣ ನೀನು ಬುತ್ತಿ ಕಟ್ಕೊಂಡು ಹಿಂಗ್ ಬರಾಕತ್ತಿದ್ದಿಲ್ಲ ಅಂದ. ಕಳ್ಳ ಕೇಳಕತ್ತಿದ, ನೀ ಬುತ್ತಿ ಎರಡು ಬುತ್ತಿ ಕಟ್ಕೊಂಡ್ ಬಂದಿಲ್ಲ ಎದಕ್ಕ ಅಂದ. ಎರಡು ಬುತ್ತಿ, ಒಂದು ನನ್ನ ಬುತ್ತಿ, ಒಂದು ಮಣ್ಣಿನ ಬುತ್ತಿ ಅಂದಿಲ್ಲ. ಯಾವ ಬುತ್ತಿ ಅದು? ಮಣ್ಣಿನ ಬುತ್ತಿ ಯಾವುದು, ನನ್ನ ಬುತ್ತಿ ಯಾವುದು ಅಂತ ತಿಳ್ಕೊಂಡು ಕೇಳಿದ ಕಳ್ಳ. ಅವನನ್ನು ಕೇಳಕತ್ತಿದ, ನೀ ಎಲ್ಲಿದ್ದೇನು? ನಾನು ನಿಮ್ಮ ಮನೆ ಕಳು ಮಾಡಕ್ ಬಂದಿದ್ದೆ, ಮಳಿಗೆ ಮೇಲೆ ಕೂತಿದ್ದೆ, ಮಣ್ಣಿನ ಬುತ್ತಿ ಒಂದು ಕಳ್ಳು ಇದನ್ನ ನನ್ನ ಬುತ್ತಿ ಅಂತ ತಿಳ್ಕೊಂಡಂದಿಲ್ಲ, ಅದಕ್ಕೆ ನೀನು ಕೇಳ್ಬೇಕಂತ ತಿಳ್ಕೊಂಡು ಬಂದೆ. ಅವಾಗ ಒಂದು ಮಾತಿನೊಳಗೆ ಹೇಳಕತ್ತಿದ, ನೋಡಪ್ಪ, ಒಂದು ನನ್ನ ಬುತ್ತಿ ಅಂದ್ರ ಒಂದು ಮಣ್ಣಿನ ಬುತ್ತಿ ಅಂತ ತಿಳ್ಕೊಂಡಂದ್ರ ಈಗೇನ್ ನೀನು ಉಣ್ಣಾಕತ್ತಿಯಲ್ಲ, ಈಗೇನ್ ನೀನು ಉಣ್ಣಾಕತ್ತಿಯಲ್ಲ, ಇದು ನನ್ನ ಬುತ್ತಿ. ಯವ್ವ, ಇದೇನು ಉಣ್ಣಾಕತ್ತಿಯಲ್ಲ, ಇದು ನನ್ನ ಬುತ್ತಿ. ಈಗ ನಾನೇನು ಉಣ್ಣಾಕತ್ತೀನಲ್ಲ, ಅದು ಮಣ್ಣಿನ ಬುತ್ತಿ. ನಿಮ್ಗೆ ಅರ್ಥ ಆಕೈತಿಲ್ಲ? ನಾವು ಉಂಡ್ರ ಮುಂಜಾನೆ ಹೋಕೈತಿ ಅದು. ಅದು ಮಣ್ಣಿನ ಬುತ್ತಿ, ಮಣ್ಣಾಕ ಹೋಕೈತಿ. ನಾವೇನ ಕೊಡ್ತೀವಲ್ಲ ಯವ್ವ, ಬುತ್ತಿಯನ್ನು ಕೊಡ್ತೀವಲ್ಲ, ಆ ಬುತ್ತಿ ಏನಿರ್ತೈತಲ್ಲ ಅದು ನನ್ನ ಬುತ್ತಿ. ಯಾಕಂತ ತಿಳ್ಕೊಂಡಂದ್ರ ಮುಂದಿನ ಜನ್ಮದೊಳಗ ನಮಗೇನಾಗಿ ಬರ್ತದ? ಅದಕ್ಕೆ ಅವ್ರು ಹೇಳ್ತಾರ, ಜಲ್ದಿ ನೋಡಿ ಕೊಳ್ಳೋ ತಮ್ಮ, ಬಂದುದ್ಯಾವಲ್ಲಿ ಬಂದುದ್ಯಾವಲ್ಲಿ, ಮುಂದೆ ಹೋಗೋದ್ಯಾವಲ್ಲಿ, ದಾನ ಕೊಟ್ಟದ್ದು ದಾರಿ ಬುತ್ತಿ.